ಸಮಾನ ಅವಕಾಶವನ್ನು ಕೊಟ್ಟು ಸಮಗ್ರ ರಾಜ್ಯವನ್ನು ನಿರ್ಮಾಣ ಮಾಡಿದ್ರೆ ಯಾವ ಪ್ರಜಾಪ್ರಭುತ್ವವನ್ನು ನಂಬಿಕೆ ನೀಡಿ ನಾವು ಪ್ರಜಾಪ್ರಭುತ್ವದ ಸೌಧರ್ಯ ಮಾಡುತ್ತಾರೆ ಸಾವಿರದ ಒಂಬೈನೂರ ಜನವರಿ ಇಪ್ಪತ್ತೈದನೇ ತಾರೀಗು ಹೇಳದಂತ ಮಾನಗಳು ನವಂಬರ್

ಆದ್ರಿಂದ ನಾನು ಯಾಕೆ ಈ ಮಾತನ್ನ ಪ್ರಸ್ತಾಪ ಮಾಡಿದೆ ಅಂತಂದ್ರೆ ನಮ್ಮ ಪ್ರಜಾಪ್ರಭುತ್ವ ಉಳಿಬೇಕಾದ್ರೆ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ರೆ ಅದು ಸಾರ್ಥಕ ಆಗ್ಬೇಕಾದ್ರೆ ನಾವು ಸಮ ಸಮ ಸಮಾಜವನ್ನು ನಿರ್ಮಾಣ ಮಾಡಲೇಬೇಕು ಇವತ್ತು ಅಸಮಾನ ಸಮಾಜದಲ್ಲಿ ಇದ್ರೆ ಅದು ನಾವು ಕಾರಣರಲ್ಲ ನಾವು ಕಾರಣರಲ್ಲ ಬಹುಸಂಖ್ಯಾತ ಜನರನ್ನ స్తి దూర వ్యవస్థ సమాజిక అసమాన నిర్మాణు రాజకీయ అసమానతని నిర్మాణం మనుష్య రీపత్న மனுஷன்னை தீர்ப்பு சாத்திய ராக அது சகி கேரகேரில் கேரகேரில் எல்லாரும் கேரதி ಬಡವರ ಬಗ್ಗೆ ಅನುಕಂಪ ಬಡವರನ್ನ ಮೇಲೆ ತಕ್ಕಂತ ಕಮಿಟ್ಮೆಂಟ್ ಬಡವರಿಗೆ ಸಹಾಯ ಮಾಡತಕ್ಕಂತ ಹೃದಯ ವೈಶಾಲ್ಯ ಇದೆ ಇದು ಇರಬೇಕು ಅಂತಕ್ಕಂಥದ್ದನ್ನು ಆ ಗುಣವನ್ನ ರಾಜಣ್ಣವರನ್ನ ರಾಜಣ್ಣವರಿಗೆ ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅದಕ್ಕಾಗಿ ರಾಜಣ್ಣ ನನಗೆ ಇಷ್ಟ ಆಗದು ಆಮೇಲೆ ಇನ್ನೊಂದು ನಾನು ಇವರು ಲೇಖನ ಓದಿದೆ ಲೇಖನ ಓದಿದೆ ನೀವಿಬ್ರು ಒಂದೇ ಕಾಲೇಜಿನಲ್ಲಿ ಓದಿದ್ರಂತೆ ಗಂಗರಮಯ ಒಂದೇ ಕಾಲೇಜಿನಲ್ಲಿ ಓದಿದ್ರು ಇವರು ಲೇಖನದಲ್ಲಿ ಒಂದು ಬರೀತಾರೆ ಏನಪ್ಪ ಅಂತಂದ್ರೆ ಯಾರು ಸ್ನೇಹಿತರು ಇರ್ತಾರೆ ಆ ಸ್ನೇಹಿತರಿಗೋಸ್ಕರ ಪ್ರಾಣವನ್ನ ಕೊಡ್ತಕ್ಕಂತ ಪ್ರಯತ್ನವನ್ನ ಮಾಡ್ತಾರೆ ಅಂತ ಮಾತುಗಳನ್ನು ಅದು ಒಳ್ಳೆ ಗುಣ ಯಾವುದೇ ಸೇತ ಈಗ ಅವರು ಎಸ್ ಟಿ ಜನಾಂಗ ಸೇರಿದ್ರು ಇವರು ಎಸ್ ಸಿ ಜನಾಂಗ ಸೇರಿದ್ರು ಜಾತಿ ಮುಖ್ಯ ಅಲ್ಲ ಜಾತಿ ಮುಖ್ಯ ಅಲ್ಲ ಸ್ನೇಹ ಮುಖ್ಯ ಮನುಷ್ಯ ಸಂಬಂಧಗಳು ಮುಖ್ಯ ಅಂತ ಸಂಬಂಧವನ್ನ ಏರ್ಪಾಡು ಮಾಡಿ ಸ್ನೇಹ ಇದೆಯಲ್ಲ ಆ ಸ್ನೇಹದ ಬಂಧನ ಇದೆಯಲ್ಲ ಅದು ಬಹಳ ಮುಖ್ಯ ಆ ಸ್ನೇಹದ ಬಂಧನದಿಂದ ಅವರು ಯಾರೇ ಸ್ನೇಹ ಇದು ಒಂದು ಉದಾಹರಣೆ ಗಂಗಾಮಯ್ಯವರು ಅವರು ಒಂದು ಉದಾಹರಣೆ ಬೇರೆ ನಮ್ಮದಂತ ಸ್ನೇಹ ಮಾಡದಂತ ಸ್ನೇಹಿತರನ್ನ ಅವರಿಗೆ ಎಲ್ಲ ಔಷಧಿಗೆ ಹೋಗಿ സഹായല്ല അവരന മു പ്രയത്ന അത്യച്ചിരി അന്ന ബാഗികൾ അന്ന ബാഗിയും நான் படவரங்க அக்கி கொடுக்க இவரு அன்ன பாகியூரு ராகு கே அண்ணா ஜாகிருத்த நம்ம ஊருல நம்ம நமக்கு வந்து ஆகாலும் நான் உருவா தரிக்கிறோம் நீரவரி ஜிமிஷி ஜெமீபி ஆக நம் ஊரு தரிசு இது உருவாள் கருஷி ஜிமிட்டு ಈ ಖುಷಿಯಲ್ಲಿ ಇದ್ದಂತಹ ಜನ ಬದು ಅವರ ಮನೆಯಲ್ಲಿ ಮಕ್ಕಳಿಗೆ ಸಣ್ಣ ಸಣ್ಣ ಮಕ್ ಸಣ್ಣ ಮಕ್ಕಳಿಗೆ ಬೇರಿ ಆಗದೆ ಜ್ವರ ಬಂದಿದೆ ನೆಗೆಟಿವೆ ಆಗದೆ ನಮ್ಮನೇಲಿ ಬರೋರು ಒಂದು ಒಂದು ವಿಶೇಷ ಅನ್ನ ಕುಡಿಯ ತಾಯಿ ನಮ್ಮ ಮಕ್ಕಳಿಗೆ ನಮ್ಮ ಹುಡುಗಿಗೆ ಜ್ವರ ಬಂದಿದೆ ನಮ್ಮ ಹೂವಿಗೆ ಬೇರಿ ಆಗಿದೆ ಕೇಳಿರ್ತೀವ್ ನಮ್ಮ ಹೂವಿಗೆ ನಮ್ಮ ಹೂವು ಹೊಳೆ ಕರೆದು ಕೊಡೋರು ಒಂದು ವಿಷಯ ಅನ್ನ

ಅಭದ್ರಿ ದಿನಗಳಲ್ಲಿ ಮಾತ್ರ ಆಗಿಟ್ಟು ಕೋಳಿ ಆ ಕಾಲದಲ್ಲಿ ದೊಡ್ಡ ಖುಷಿಯನ್ನು ನಮಗೆ ಅದು ಮಾಡುವ ಅನ್ನ ಮಾಡ್ತಾರೆ ಅಭದ್ರೀ ದಿನಗಳಲ್ಲಿ ಮಾಡುವ ರಾಗಿತ್ತು ಇದು ನಮ್ಮ ಪ್ರತಿ ಇರದ್ದು ನಾವು ಗದ್ದೆಯಲ್ಲಿ ಕೂಡಾವರಿ ಕೂಡ ಇದೆ கடின ರಾಘಜಣ್ಣಗೆ ಈ ಕಾರ್ಯಕ್ರಮ ಬಹಳ ಈ ಕಾಗದಿದೆ ಯಾಕೆ ಬರುದ ಬಡ ಅನ್ನ ಎಲ್ಲರೂ ಎಲ್ಲರನ್ನು ಅನ್ನ ಮಾಡ್ತಾರಲ್ಲ ಈಗ ಕೆಜಿ ಮಾಡಿದ್ದೀವಿ ಅಯ್ಯೋ ಪ್ಲಸ್ ಅಯ್ಯೋ ಕೆಜಿ ಮಾಡಿದ್ದೀವಿ ಈ ಕಾರ್ಯಕ್ರಮ ಮಾಡಿದಾಗ

ಅಲ್ಲಿ ಒಂದು ಅಂಗಡಿ ಚಪಿಯಿಂದ ಆ ಅದು ಚಪ್ಪ ಎಂದು ಅಂತ ಅದಕ್ಕೆ ಹೇಳಿದ್ರು ಬಹಳ ಜನ ನೀವು ಶ್ರೀಮದ್ದು ಸು ಅಂಗಡಿ ಬರುತ್ತದೆ ಟೈ ಆ ಬರುತ್ತದೆ ಯುನಿಮದ ಮಕ್ಕಳು ಬರ್ತಾರೆ

சாஸ் கொடுங்க பாலகியு அந்த அது ஃபோஷன் படலூர் கால காலக மாதிரி நான ಎರಡೂ ರಾಜಣ್ಣ ಕೇಳಿದೆ ನೋಡಪ್ಪ ರಾಜಣ್ಣ ಐವತ್ತು ಸಾವಿರ ರೂಪಾಯಿ ಸಾಲ ಮನ್ನಾ ಮಾಡಬೇಕು ಅಂತ ಇದೀನಿ ಏನ್ ಮಾಡಬೇಕು ಅಂತ ಕೇಳಿದೆ ಮಾಡಿ ಅಂತ ಹೇಳಿ ಅದರಲ್ಲೆಲ್ಲ ವಿವರಣೆ ಕೊಟ್ಟಿದ್ದು ರಾಜಣ್ಣ ಸಾಲ ಮಾಡಿ ಕಷ್ಟ ಆಯಿತು ಈಗಲೂ ಕ್ಯಾಬಿನೆಟ್ ನಲ್ಲಿ ಕುಮಾರಸ್ವಾಮಿ ಸಾಲ ಮಾಡಿದ್ರು ಬಿಟ್ಟು ಹೋಗಿದ್ದಲ್ಲ ಅದನ್ನು ಬಾಕಿ ಇದೆ ಅದನ್ನು ಕೊಡಬೇಕು ಕೊಡಬೇಕು ಅಂತ ಹೇಳಿ ಯಾಕೆಂದ್ರೆ ಇದು ರಾಜಡಿಯಂಗೆ ಬರಲ್ಲ ಬರ್ದೇರೋ ಕೂಡ ಕೊಡೋಣ ರಾಜಣ್ಣ ಯಾಕೆಂದ್ರೆ ರೀಸನ್ ಸಂಬಂಧ ಬಿಟ್ಟು ಅಂತ ಡೈರೆಕ್ಟರ ಕುಮಾರ್ ಸ್ವಾಮಿ ಹೆಸರು ಕಟ್ಟಿದ್ಲು ಸಾಲ ಮಗ ಮಾಡ್ತಿದ್ದೀನಿ ಮಣ್ಣು ಮಾಡ್ತೀನಿ ನಿಮ್ಮ ದಕ್ಷಿಣಕ್ಕೆ ಸಾಲ ಮಾಡ್ತೀನಿ ಅಂತ ಹೆಸರು ಕಟ್ಟಿದ್ರು ಆದರೂ நான் உருவிகிட்டு மத ஆணன் மாதிரி ಯಾವಾಗಲೂ ಕೂಡ ನೇರ ನಡೆಯುಳಿಯೋದು ವಿಶ್ವರವಾಗಿ ಮಾತನಾಡ ಬಹುಶಃ ಅದು ನೇರ ನಡೆಯುಳ್ಳಿ ವಿಶ್ವರವಾಗಿ ಮಾತನಾಡಿರ್ತಕ್ಕಂಥದ್ದು ಅದು ಇದ್ರೆ ಅದು ಸ್ವಾಭಿಮಾನದ ಸಂಕೇತ

ಮೇಲ್ಜಾ ಬಡವ ಮೇಲ್ಜಾತಿ ಬಡವರು ಸ್ವಾಮಿ ಕೈ ಮುಗಿದಿವಿ ಅದೇ ಒಬ್ಬ ಸಲಹ ವಿದ್ಯಾವಂತರಾಗಲಿ ಶ್ರೀಮಂತನಾಗಲಿ ಬಂದರೆ ಅವನನ್ನ ಸಿಗುಲಲ್ಲಿ ಮಾತಾಡುತ್ತೇವೆ ಇದು ಗುಲಾಮಗಿರಿಯ ಸಂಕೇತ ಒಬ್ಬ ಬಡವ ಬಂದ್ರೆ 그리고 그때부터는 의 아버지가 그의 아버지가 그의